ಜಗತ್ತಿಗೆ ಬೆಳಕು ನೀಡಿದ ಸಮಾಜ ಹಾಲುಮತ ಸಮಾಜ ಉಪನ್ಯಾಸಕ ರಮೇಶ್ ಬಾಬು ಯಾಳಗಿ ತಮ್ಮ ಕೀರ್ತನೆ ಮೂಲಕ ಈ ಮನುಕುಲಕ್ಕೆ ಮಾದರಿಯಾಗಿ ಜಾತಿ ವ್ಯವಸ್ಥೆಯನ್ನ ಹೋಗಲಾಡಿಸಿ ಜಗತ್ತಿಗೆ ಬೆಳಕು ಚೆಲ್ಲಿದ ಮಹಾನ್ ಸಂತ ಭಕ್ತಶ್ರೇಷ್ಠ ಕನಕದಾಸರು ಎಂದು ಮಾನ್ವಿ ಸರ್ಕಾರಿ ಪದವಿ ಪಿಯು ಕಾಲೇಜಿನ ಉಪನ್ಯಾಸಕ ರಮೇಶ್ ಬಾಬು ಯಾಳಗಿ ಹೇಳಿದರು. ಕರ್ನಾಟಕ ಸರ್ಕಾರ ತಾಲೂಕು ಆಡಳಿತದ ತಾಲೂಕು ಪಂಚಾಯತ್ ಕುಷ್ಟಗಿ ವತಿಯಿಂದ ಐನೂರ ಮೂವತ್ತೇಳನೆಯ ಭಕ್ತ ಶ್ರೇಷ್ಠ ಕನಕದಾಸರ ಜಯಂತಿ ಕಾರ್ಯಕ್ರಮದ ವಿಶೇಷ ಉಪನ್ಯಾಸಕರಾಗಿ ಮಾತನಾಡಿದ ಅವರು, ಸಮಾಜದ ಮಹಾನ್ ಶಕ್ತಿ ಯಾರಾದರೂ ಇದ್ರೆ ಅದು ಭಕ್ತ ಕನಕದಾಸರು. ಹಾಲುಮತ ಸಮಾಜ ಲೋಕವಂದಿತ ಸಮಾಜವಾಗಿದೆ. ಆದರೆ ಕುರುಬರ ಕುಲದಲ್ಲಿ ಅನೇಕ ಸಂತರು ಶರಣರು ಜನಿಸಿದ್ದಾರೆ. ಸಮಾಜದ ಸಮೂಹದ ಕಳಂಕವನ್ನ ತೊಳೆದು ನಮ್ಮ ನಿಮ್ಮೆಲ್ಲರ ಭಕ್ತ ಕನಕದಾಸರಾಗಿದ್ದಾರೆ. ಭಕ್ತ ಕನಕದಾಸರು ಪ್ರಚಾರ ಪ್ರಿಯರು ಅಲ್ಲ, ವಿಚಾರ ಪ್ರಿಯರಾಗಿದ್ದಾರೆ. ಆದರೆ ಕನಕದಾಸರು ಮನುಷ್ಯನ ಬದುಕನ್ನ ಕಟ್ಟಿಕೊಡುವುದಾದ್ರೆ ಕನಕದಾಸರ ಆದರ್ಶ ತತ್ವಗಳನ್ನ ಪಾಲನೆ ಮಾಡಬೇಕು, ಆಚಾರ ವಿಚಾರಗಳು ತಿಳಿದುಕೊಳ್ಬೇಕು, ಈ ಮನುಕುಲಕ್ಕೆ ಒಳ್ಳೆಯ ವ್ಯಕ್ತಿಯಾಗಿ ಬಾಳ್ಬೇಕು ಎಂದು ಹೇಳಿದರು. ಶಾಸಕ ಹಾಗೂ ವಿರೋಧ ಪಕ್ಷದ ಮುಖ್ಯ ಸಚೇತಕರಾದ ದೊಡ್ಡನಗೌಡ ಪಾಟೀಲ್ ಅವರು ಡೊಳ್ಳು ಬಾರಿಸುವ ಮೂಲಕ ಹಾಗೂ ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಅವರು, ಭಕ್ತ ಕನಕದಾಸರ ಈ ಜಯಂತಿ ಕಾರ್ಯಕ್ರಮಕ್ಕೆ ಸರ್ವ ಸಮಾಜದವರನ್ನ ಕರೆದು ಅತ್ಯಂತ ಅದ್ಧೂರಿಯಾಗಿ ಕಾರ್ಯಕ್ರಮದ ಮೆರವಣಿಗೆ ಮತ್ತು ವೇದಿಕೆ ಕಾರ್ಯಕ್ರಮವನ್ನ ಮಾಡಿ ಅತ್ಯಂತ ಶಾಂತಿಯುತವಾಗಿ ನೆರವೇರಿ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಮಾಡಿದ ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸಿದರು. ಹಾಲುಮತ ಸಮಾಜದ ಶಾಖಾ ಮಠ ಶ್ರೀಗಳಾದ ಶಿವಸಿದ್ದೇಶ್ವರ ಮಹಾಸ್ವಾಮಿಗಳು ಕಾರ್ಯಕ್ರಮದ ಆಶೀರ್ವಚನ ನೀಡಿದರು. ತಹಸೀಲ್ದಾರರಾದ ಅಶೋಕ ಶಿಗ್ಗಾವಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಹಾಲುಮತ ಸಮಾಜದ ವೇದಮೂರ್ತಿಗಳಾದ ಶರಣಯ್ಯ ಗುರುವಿನ್, ಶಿವಾನಂದಯ್ಯ ಗುರುವಿನ್, ಹಾಲುಮತ ಸಮಾಜದ ಅಧ್ಯಕ್ಷರಾದ ಮಲ್ಲಣ್ಣ ಪಲೇದ್, ದೇವೇಂದ್ರಪ್ಪ ಬಳುಟಗಿ, ವಕೀಲರ ಸಂಘದ ಅಧ್ಯಕ್ಷರಾದ ಸಂಗನಗೌಡ ಪಾಟೀಲ್, ರಾಜೀವ್ ಗಂಗನಾಳ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಸ್ಥಾವರದ ಒಲಬನರಿಯದೆ ಇಂಥ ಭಂಗಿ ಮುಕ್ಕುಗಳೆಲ್ಲ ನಿಜಲಿಂಗವಂತರೇ ಅಂತ ಪ್ರಶ್ನೆ ಮಾಡ್ತಾನೆ. ಮುಂದೆ ನೋಡಿ, ಅಲ್ಲ ಕುದ ಎಂಬ ಅರ್ಥವನ್ನು ತಿಳಿಯದೆ, ಮುಲ್ಲಾ ಶಾಸ್ತ್ರದ ನೆಲೆಯ ಮುನ್ನರಿಯದೆ, ಪೊಳ್ಳು ಕೂಗನ್ನು ಕೂಗಿ ಬೊಗಳಿ ಬಾಯಾರುವಂತ ಕಳ್ಳ ಸುಳ್ಳರಿಗಿಲ್ಲಿ ವೀರ ಸ್ವರ್ಗ ಉಂಟೆ? ವೇಷ ಭಾಷೆಯ ಗೋಸಾಯ ಉಡೆ ಉಟ್ಟು ಆಸೆಯನ್ನು ತೊರೆಯದೆಯೇ ತಪಕ್ಕೆ ಕುಳಿತು ವಾಸನೆಯ ಗುರುತಿನ ಒಲಬನರಿಯದ ಇಂಥ ವೇಷಧಾರಿಗಳೆಲ್ಲ ಸನ್ಯಾಸಿಗಳೇ? ಆರು ಚಕ್ರದ ನೆಲೆಯ ಅಷ್ಟಾಂಗ ಯೋಗದಲ್ಲಿ ಮೂರು ಮೂರ್ತಿಯ ಮೂರು ಕಡೆಯೊಳರಿಸಿ ಮಾರಪಿತನಿಯ ಕಾಗಿನೆಲೆಯ ಆದಿಕೇಶವನ ಸಾರಿ ಭಜಿಸಿದವನಿಗೆ ಕೊರೆವ ಕೊರತೆಯುಂಟೆ ಅಂತ ಪ್ರಶ್ನೆ ಮಾಡ್ತಾರೆ. ಕಪಟದ, ಮೌಢ್ಯದ, ಸೋಗಲಾಡಿತನದ, ಕಂದಾಚಾರದ, ಜಾತಿ ವ್ಯವಸ್ಥೆಯ ಕಡು ವಿರೋಧಿ ಯಾರಂದ್ರೆ ಕನಕದಾಸರು. ಒಂದು ಜಾತಿಗೆ ಆತನನ್ನು ದಯಮಾಡಿ ಸೀಮಿತಗೊಳಿಸಬಾರದು. ಜಯಂತಿ ಜಯಂತಿ ಈಗ ಅಪ್ಪ ಅಪ್ಪ ಯಾರೋ ಒಬ್ಬ ಹೇಳಿದ್ರು ಇಲ್ಲಿ, ನಮ್ಮಪ್ಪನ ಹೆಸರು ಬಸಣ್ಣ, ಬಸಣ್ಣ ಹೆಸರು ಸಂಗಪ್ಪ, ಸಂಗಪ್ಪನ ಹೆಸರು ಏನು ಗೊತ್ತಿಲ್ಲ ನನಗೆ. ಅಲ್ಲಿಗೆ ಮುಗೀತು. ನಮ್ಮಪ್ಪಗ ಯಾರು ಜಯದ ಹಂತವನ್ನು ತಲುಪಿರ್ತಾರೆ ಅವರಿಗೆ ಜಯಂತಿ ಮಾಡ್ತಾರೆ. ಜಯಂತಿ, ಜಯದ ಹಂತ, ಸಕ್ಸಸ್ಫುಲ್ ಲೈಫ್. ಕೌಟುಂಬಿಕವನ್ನ ಗೆದ್ದು ಸಮಾಜಮುಖಿಯಾಗಿ ಹಸಿದವರ ಪರವಾಗಿ ಯಾರು ಮಾತಾಡ್ತಾರೆ ಅವರನ್ನ ಇಂತಹ ಬಹಿರಂಗದಲ್ಲಿ ಜಯಂತಿ ಮಾಡ್ತಾರೆ. ಐದು ನೂರು ವರ್ಷಗಳಾಯ್ತು, ಆ ಪುಣ್ಯಾತ್ಮ ಇನ್ನೂ ಜೀವಂತ ಇದ್ದಾನೆ ಅಂದ್ರೆ ಆತನ ವ್ಯಕ್ತಿತ್ವ ಎಂತಹದ್ದಿರ್ಬೇಕು ಅಂತ ಒಂದಿಷ್ಟು ಅವಲೋಕನ ಮಾಡಬೇಕಾಗಿದೆ. ನೂರಾರು ಭಾವದ ಬಾವಿ ಎತ್ತಿಕೋ ನಿನಗೆ ಬೇಕಾದ ಸೀನೀರ, ಪಾತ್ರೆಯ ಆಕಾರಗಳ ಕುರಿತು ಜಗಳ ಬೇಕೆ, ನಮಗೆ ಬೇಕಾಗಿರುವುದು ದಾಹ ಪರಿಹಾರವಲ್ಲವೇ ಅಂತಾನೆ ಡಾಕ್ಟರ್ ಪಥ ನಮ್ಮೆಲ್ಲರ ಜೀವನ ಪಥವಾಗಬೇಕು. ಸಾರ್ವಜನಿಕ ವ್ಯಕ್ತಿಯನ್ನ ಕೇವಲ ಒಂದು ಸಮುದಾಯಕ್ಕೆ ಸೀಮಿತಗೊಳಿಸಬಾರದು. ಇದು ಎಲ್ಲ ಮಹಾತ್ಮರಿಗೂ ಅನ್ವಯಿಸಿ ಹೇಳುವ ಮಾತು. ನಾನು ವಾಲ್ಮೀಕಿ ಬಗ್ಗೆ ಮಾತಾಡ್ತೀನಿ, ಸಿದ್ದರಾಮೇಶ್ವರ ಬಗ್ಗೆ ಮಾತಾಡ್ತೀನಿ, ಬಸವ ಜಯಂತಿ ಬಗ್ಗೆ ಮಾತಾಡ್ತೀನಿ. ಎಲ್ಲ ರಾಜ್ಯ ತುಂಬ ತುಮಕೂರು ಸಿದ್ಧಗಂಗಾ ಮಠದಲ್ಲಿ ಹತ್ತು ಸಾವಿರ ಜನರಿಗೆ ನಾನು ಮಾತಾಡಿ ಬಂದವನು. ಇದು ಅಹಂಕಾರದ ಮಾತಲ್ಲ. ಯಾಕೆ ಈ ಮಾತನ್ನು ಒತ್ತಿ ಒತ್ತಿ ಹೇಳ್ತಂದ್ರೆ, ಇತ್ತೀಚಿನ ದಿನಮಾನಗಳಲ್ಲಿ ಎಲ್ಲ ಜಯಂತಿಗಳು ಕೇವಲ ಜಾತಿಗೆ ಸೀಮಿತಗೊಳ್ಳುತ್ತಿರುವುದು ಬಹಳ ದುರಂತದ ವಿಷಯ. ನಾವು ಆಚರಿಸುವ ಬಹುತೇಕ ಜಯಂತಿಗಳು ಈಗ ಆಗಬಾರದಿತ್ತು. ಕುಲ ಕುಲ ಎಂದು ಬಡದಾಡದಿರಿ ನಿಮ್ಮ ಕುಲ ಯಾವುದು ಎಂದು ಕೇಳಿದ ಕನಕದಾಸರ ಮಡಿ ಮೈಲಿಗೆ ಮೀರಿದ ಮಹಾಜ್ಞಾನಿ, ಜಾತಿ ಪದ್ಧತಿ ಹೋಗಲಾಡಿಸಲು ಅನವರತ ದುಡಿದ ಭಕ್ತಶ್ರೇಷ್ಠ ಕವಿ ಕನಕದಾಸರನ್ನು ಒಂದು ಜಾತಿಗೆ ಸೀಮಿತಗೊಳಿಸಿ ಮೇರು ವ್ಯಕ್ತಿತ್ವವನ್ನ ಸಂಕುಚಿತಗೊಳಿಸಬಾರದು. ಅದರ ಜೊತೆಗೆ ಬಹಳ ಖುಷಿಯಿಂದ ಹೇಳುವ ಮಾತಂದ್ರೆ, ಯಾಕೆಂದ್ರೆ ಕನಕದಾಸ ಒಬ್ಬರಿಗೆ ಸೇರಿದ ವ್ಯಕ್ತಿ, ಇಡೀ ಮನುಕುಲದ ದಾರಿದೀಪ, ಅದು ಸಮಾಜದ ಮಾರ್ಗದರ್ಶಕ ಆತ. ಕುಷ್ಟಗಿಯಲ್ಲಿ ನಿಂತು ನನಗೇನು ಖುಷಿ ಆಗಿದೆ ಅಂದ್ರೆ, ಕನಕನ ವಿಚಾರಗಳೆಲ್ಲವೂ ಕೂಡ ಇಲ್ಲಿ ಮೇಳೈಸಿದೆ. ಎಲ್ಲ ಸಮಾಜದವರು, ನನಗೆ ಬಹಳ ವಿಚಿತ್ರ ಅನಿಸ್ತು ಮೆರವಣಿಗೆಯಲ್ಲಿ ಈಗಾಗಲೇ ಹೇಳಿದ್ದಾರೆ, ಸರ್ವ ಜಾತಿಯ ಜನಾಂಗದ ತೋಟದಂತೆ ನನಗೆ ಕುಷ್ಟಗಿ ಕಾಣ್ತಾ ಇದೆ, ಈ ವೇದಿಕೆ ಬಹಳ ಖುಷಿ ಕೊಟ್ಟಿದೆ ಅಂತ ಈ ಮಾತನ್ನು ಹೇಳ್ತೀನಿ. ಬೇರೆ ಕಡೆಗೆ ಇರುವಂತಹ ವಿಶೇಷತೆ ಇಲ್ಲಿ ಏನು ವಿಶೇಷತೆ ಇದೆ ಅಂದ್ರೆ, ಎಲ್ಲರನ್ನ ಕರ್ಕೊಂಡು ಭಾವೈಕ್ಯ ಬೆಸೆಯುವ, ಸಾಮರಸ್ಯ ಬೆಸೆಯುವ, ಸಹಿಷ್ಣುತೆ ಬೆಸೆಯುವಂತ ಕೆಲಸ ಇಲ್ಲಿಯ ಶಾಸಕರು ಮತ್ತು ತಾಲೂಕು ಆಡಳಿತ ಮಾಡ್ತಾ ಇದೆ. ಕನಕನ ಸ್ಮರಣೆ ಗೈಯುವುದೇ ನಮ್ಮ ಜೀವನದ ಒಬ್ಬ ದೊಡ್ಡ ಸೌಭಾಗ್ಯ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಕನಕ ಕುರಿ ಕಾಯುತ್ತಿದ್ದ, ಕೃಷ್ಣ ದನ ಮೇಯಿಸುತ್ತಿದ್ದ. ಕನಕ ಕುರಿ ಕಾಯುತ್ತಿದ್ದ, ಕೃಷ್ಣ ದನ ಮೇಯಿಸುತ್ತಿದ್ದ, ಪರಿಚಯವಾಯಿತು, ಹೆಚ್ಚೇನಿಲ್ಲ.
ಕನಕದಾಸ್ ಹೇಳಿರ್ತಕ್ಕಂಥದ್ದು.
ಬಹುಶಃ ಈ ವೇದಿಕೆ ನೋಡಿದ ನಿಜವೂ ಬಹಳ ಸಂತೋಷ ಆಯಿತು. ನಮ್ಮ ಅಧ್ಯಕ್ಷರು ಮಲ್ಲಣ್ಣ ಪಲ್ಯದವರು ಆದಿಯಾಗಿ ಅನೇಕ ಜನ ಎಲ್ಲ ಹಿರಿಯರು ಒಂದು ವಾರದಿಂದ ಹತ್ತು ದಿವಸದಿಂದ ಈ ಕಾರ್ಯಕ್ರಮದ ಆಯೋಜನೆಯಲ್ಲಿ ಎಲ್ಲರೂ ಕೂಡ ಪಾಲ್ಗೊಂಡಿದ್ದಾರೆ. ವಿಶೇಷ ವಿಶೇಷವಾಗಿ ಹಿರಿಯ ಕೃಷಿ ಹಿರಿಯರು, ಬೇರೆ ಬೇರೆ ತಾಲೂಕಿನ ಹಿರಿಯ ಮುಖಂಡರು ಎಲ್ಲರೂ ಕೂಡ ಭಾಗವಹಿಸಿ ಎಲ್ಲ ಸಮಾಜದ ಅಧ್ಯಕ್ಷರು ಮತ್ತು ಹಿರಿಯರನ್ನು ಕೂಡ ಆಹ್ವಾನಿಸುವ ಮೂಲಕ ಒಂದು ಕಾರ್ಯಕ್ರಮ ಅಂತ ಹೇಳಿದ್ರೆ ಮಾದರಿಯಾಗಿರಬೇಕು ಅಂತಕ್ಕಂಥದ್ದನ್ನು ಯಾರು ಸಮಾಜದ ಐಕ್ಯತೆಗಾಗಿ ಬಯಸ್ತಾ ಇದ್ದಾರೆ, ಯಾರು ಸಮಾಜದಲ್ಲಿರ್ತಕ್ಕಂಥ ತುಳಿತಕ್ಕೊಳಗಾಗಿರ್ತಕ್ಕಂಥ ಜನರನ್ನ ಧ್ವನಿಯಾಗಿರ್ತಕ್ಕಂಥ ಒಬ್ಬ ದಾಸಶ್ರೇಷ್ಠನ ಮತ್ತು ಬೇರೆ ಬೇರೆ ಎಲ್ಲ ಸಮಾಜದ ಎಲ್ಲ ದಾರ್ಶನಿಕರ ಕನಸುಗಳು ಕೂಡ ಒಂದೇ. ನೀನು ಬದುಕು, ನಿನ್ನೊಟ್ಟಿಗೆ ಎಲ್ಲರೂ ಕೂಡ ಬದುಕೋದಕ್ಕೆ ಅವಕಾಶ ಮಾಡಿಕೊಡು ಅನ್ನೋ ರೀತಿ ಒಳಗಡೆ ಎಲ್ಲರೂ ಕೂಡ ಈ ಸಮಾಜದ ಈ ಒಂದು ಕಾರ್ಯಕ್ರಮದಲ್ಲಿ ತಾವೇ ಪಾಲ್ಗೊಂಡಿದ್ದೀರಿ. ವಿಶೇಷವಾಗಿ ಈ ಕ್ಷೇತ್ರದ ಶಾಸಕನಾಗಿ, ಸಮಾಜದ ಒಬ್ಬ ಮಗನಾಗಿ ಎಲ್ಲ ಸಮಾಜದ ಬಂಧುಗಳಿಗೂ ಕೂಡ ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ನಾನು ಸಲ್ಲಿಸೋದಕ್ಕೆ ಇಚ್ಛೆ ಪಡ್ತೇನೆ. ಕಾರ್ಯಕ್ರಮ ಏನೋ ರೀತಿ ಒಳಗಡೆ ತಾವು ಆ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಭಾಗವಹಿಸಿದ್ರು. ಅದ್ರ ಜೊತೆಗೆ ಒಂದೇ ಒಂದು ಎಲ್ಲೂ ಕೂಡ ಹೆಚ್ಚು ಕಡಿಮೆ ಆಗದಾಗಿ ನಮ್ಮ ಹಿರಿಯರು ಮತ್ತು ಎಲ್ಲ ನನ್ನ ಯುವಕ ಮಿತ್ರರು ಕೂಡ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಇಲ್ಲಿ ಮಟ್ಟ ತಾವು ತೊಗೊಂಬಂದ್ರು. ನಮ್ಗೊಂದು ಕಡೆ ಎಲ್ಲ ಕಡೆ ಏನೇ ಆದರೂ ಕೂಡ ನಮ್ಮೆಲ್ಲರೂ ಕೂಡ ಒಂದು ಭಯ ಅನ್ನೋದು ಇರ್ತದೆ. ಏನು ಹೆಚ್ಚು ಕಡಿಮೆ ಆಗಿ ಎಲ್ಲಿ ಹುಡುಗ ಗುದ್ದಾಡ್ತಾ ಹೋದು ಏನು ಮಾಡ್ತಾವ ಅಂತಕ್ಕಂಥ ಭಯ ನಮ್ಮೆಲ್ಲರೂ ಕೂಡ ಇರ್ತದೆ. ಆದರೆ ಅದಕ್ಕೆ ಅವಕಾಶ ಆಗದೇ ಇರೋ ರೀತಿ ಒಳಗಡೆ ತಾವು ಉತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡಿದರೆ ಅದಕ್ಕೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸೋದಕ್ಕೆ ಇಚ್ಛೆ ಪಡ್ತೇನೆ. ಕನಕದಾಸರ ವ್ಯಕ್ತಿತ್ವ ಎಂಥದ್ದು, ಕನಕದಾಸರ ಆ ಕೀರ್ತನೆಗಳು ಯಾವ ನಮ್ಮ ಬದುಕನ್ನು ಸ್ವಚ್ಛಗೊಳಿಸ್ತವೆ ಅಂತಕ್ಕಂಥದ್ದು ಬಹಳ ಉತ್ತಮವಾಗಿ ಹೇಳಿದ್ದಾರೆ. ನಾನು ಹೆಚ್ಚಿಗೆ ಹೇಳೋದಕ್ಕೆ ಹೋಗೋದಿಲ್ಲ, ಯಾಕಂದರೆ ತಮ್ಮೆಲ್ಲರೂ ಕೂಡ ಗೊತ್ತಿರ್ತಕ್ಕಂಥದ್ದು. ನಾನು ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಕೂಡ ಒಂದು ವಿನಂತಿಯನ್ನು ಮಾಡ್ಕೊಳ್ತೇನೆ. ಏನು ಈ ಭಾತೃತ್ವ ಇದೆ, ಸೋದರತ್ವ ಇದೆ, ನಾವೆಲ್ಲರೂ ಕೂಡ ಒಂದು ಅಂತಕ್ಕಂಥ ಭಾವನೆ ಇದೆ. ನಾವೆಲ್ಲರೂ ಕೂಡ ಇದನ್ನ ಹಳ್ಳಿಗಾಡಿನಲ್ಲಿ ಬೆಳೆಸ್ಬೇಕು. ಯಾಕಂದ್ರೆ ಇವತ್ತು ಒಬ್ಬರು ಕಂಡು ಒಬ್ಬರಿಗೆ.